Modi ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಪದಗ್ರಹಣ ಕಾರ್ಯಕ್ರಮಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. Not only Mallikarjuna Kharge, ಅನೇಕ ವಿರೋಧ ಪಕ್ಷಗಳು ಅಥವಾ ಎಲ್ಲ ವಿರೋಧ ಪಕ್ಷಗಳಿಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಅದೊಂದು ಸಂಪ್ರದಾಯ. ಸೊ modi ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಹಾಜರಾಗ್ತಾರಂತೆ. ಇತ್ತ ಆಹ್ವಾನವನ್ನು ತಿರಸ್ಕರಿಸಿದ್ದಾರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ. ಯಾವುದೇ ಕಾರಣಕ್ಕೂ modi ಪದಗ್ರಹಣಕ್ಕೆ ನಾನು ಹೋಗಲ್ಲ ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಚುನಾವಣೆಯೇ ಬೇರೆ, ಸರ್ಕಾರವೇ ಬೇರೆ. ಚುನಾವಣೆ ಮುಗಿದು ಹೋಗಿದೆ. ಇನ್ನು ಮುಂದೆ ಏನಿದ್ರೂ ಕೂಡ ರಾಜಕೀಯ ಜಿದ್ದಾಜಿದ್ದಿ ಪ್ರತಿಷ್ಠೆ ಇರುತ್ತೆ. ಆದರೆ ಎಲ್ಲ ಕಾರಣಕ್ಕೂ ಕೂಡ ಎಲ್ಲ ಸಂದರ್ಭದಲ್ಲೂ ಅದನ್ನು ಪ್ರಕಟಪಡಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ನಡೆ ಅತ್ಯಂತ ಬ್ಯಾಲೆನ್ಸ್ಡ್ ನಡೆ ಅವರದ್ದು. ಸೊ ಮಲ್ಲಿಕಾರ್ಜುನ ಖರ್ಗೆ ಅವರು ಮುತ್ಸದ್ದಿಯೂ ಇದ್ದಾರೆ, ಹಿರಿಯರು ಇದ್ದಾರೆ, ಎ I C C ಅಧ್ಯಕ್ಷರು ಆಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. When it comes to ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲ್, ಅಲ್ಲಿ ಮೊದಲಿಂದಲೂ ಕೂಡ modi ಮಮತಾ ಬ್ಯಾನರ್ಜಿಯನ್ನ ಮಧ್ಯೆ ಬಹಳ ರಾಜಕೀಯ ಸಂಘರ್ಷಕ್ಕೆ ಅನೇಕ ವೇದಿಕೆಗಳಾಗಿದ್ದಾವೆ. ಈಗಲೂ ಕೂಡ ಅತ್ಯಂತ ಕಟುವಾಗಿ ವಿರೋಧಿಸುವಂಥ ಮಮತಾ ಬ್ಯಾನರ್ಜಿ ಈಗಲೂ ಕೂಡ narendra modiಯ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಗೈರಾಗುವ ದಿಟ್ಟ ನಿಲುವನ್ನು ತೋರಿಸಿದ್ದಾರೆ.
Uh, swearing in in the evening along with the other ministers also. Uh, so,
No, it is their wish. Uh, we won't, we don't want to interfere with their activities. It is their wish, and they have got an uh, uh, majority with a coalition uh, partners. We, the Congress party, have decided to stay as an opposition party. We will fight for the cause of the people.
so uh, President uh, Kharge Sahab will be going for the swearing in ceremony.
I think he will let you know. I think he, he holds a constitution post. He will inform you.
Today, Prime Minister is uh, swearing in in the evening along with the other ministers also. Uh, so.
No, it is their wish. Uh, we won't. We don't want to interfere with their activities. It is their wish, and they have got an uh, uh, majority with a coalition uh, partners. We, the Congress party, have decided to stay as an opposition.